ಪತ್ರಿಕೆ ಓದುವ ಪ್ರತಿಯೊಬ್ಬರಿಗೂ ಕೂಡ ಅದರ ಹಿಂದೆ ಒಂದು ಜಾಹೀರಾತು ನೆನಪಾಗುತ್ತೆ. ಮುಳಿಯ ಜುವೆಲ್ಲರ್ಸ್, ಆಭರಣ ವ್ಯಾಪಾರಿಗಳು, ಹವ್ಯಕರು ಆಭರಣ ವ್ಯಾಪಾರದಲ್ಲಿ ಹೌದು, ಒಂದೆರಡಲ್ಲ ಮೂರು ತಲೆಮಾರಿನಿಂದ. ಇಷ್ಟೇ ಆಗಿದ್ರೆ ಅದೇನ್ ದೊಡ್ಡದ ಅಂತ ಅನಿಸ್ಬಿಡ್ತಿತ್ತೇನೋ. ಇವರು ವೇಲ್ಸ್ ಯೂನಿವರ್ಸಿಟಿನಲ್ಲಿ ಎಂ ಬಿ ಎ ಮಾಡಿಕೊಂಡು ಸೂರತ್ನ ಇನ್ಸ್ಟಿಟ್ಯೂಟ್ ಆಫ್ ಡೈಮಂಡ್ ಇನ್ಸ್ಟಿಟ್ಯೂಟ್ನಲ್ಲಿ ಡಿಪ್ಲೊಮಾ ಮಾಡಿಕೊಂಡು, ಅಂದ್ರೆ ತಮ್ಮ ಹದಿನಾರನೇ ವರ್ಷದಲ್ಲಿ ತಮ್ಮ ತಂದೆಯ ಜೊತೆಗೆ ಸರಾಫ್ ಶ್ಯಾಮ್ ಭಟ್ರ ಜೊತೆಗೆ ಉದ್ಯಮಕ್ಕೆ ಕಾಲಿಳಿದ್ರು ಕೂಡ ವೃತ್ತಿಪರತೆಯನ್ನ ಅಲ್ಲಿ ಕಲಿತರು. ಹಾಗಾಗಿ ಇವತ್ತು ಮುಳಿಯ ಜುವೆಲ್ಲರ್ಸ್ ನಾಲ್ಕೈದು ಕಡೆ, ಬೆಂಗಳೂರು ಇರ್ಬೋದು, ಬೆಳ್ತಂಗಡಿ ಇರಬಹುದು, ಗೋಣಿಕೊಪ್ಪಲು, ಕೊಡಗು ಎಲ್ಲ ಕಡೆಗೂ ಕೂಡ ತನ್ನ ಶಾಖೆಯನ್ನ ಹೊಂದಿದೆ. ಗೃಹ ನಿರ್ಮಾಣ ನಿವೇಶನಗಳನ್ನ ಕೂಡ ಇವರು ಮಾಡ್ತಾ ಇದ್ದಾರೆ. ಉದ್ಯಮಿಯಾಗಿ ಇದು ಒಂದು ಕಡೆಗಾದ್ರೆ, ಯಾಕೆಂದ್ರೆ ಉದ್ಯಮಿಯಾಗಿ ನಮ್ಗೆ ಕೇಶವ ಪ್ರಸಾದ್ ಮುಳಿಯ ಅವರು ಬೇರೆ ಬೇರೆ ರೀತಿಯಿಂದ, ಯಾಕೆ ನಮ್ಗೆ ವೆಬ್ಸೈಟ್ಗಳಲ್ಲಿ ಇರ್ಲಿ ಇಲ್ಲಿ ಎಲ್ಲ ಕಡೆಗೂ ಅದು ಸಿಕ್ ಹೋಗತ್ತೆ. ಆದ್ರೆ ಕೇಶವ ಪ್ರಸಾದ್ ಮುಳಿಯ ಅವರು ಮಾಡ್ತಾ ಇರುವಂತಹ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕೆಲಸ ಕಾರ್ಯಗಳಿದೆಯಲ್ಲ, ಅದು ತುಂಬಾ ಮಹತ್ವದ್ದು ಅಂತ ಅನ್ಸುತ್ತೆ. ಒಂದ್ ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ಎಂಟುನೂರು ವರ್ಷ ಹಳೆಯದಾದ ದೇವಸ್ಥಾನವನ್ನ ಒಂದು ಶೈಕ್ಷಣಿಕ ಕೇಂದ್ರವಾಗಿ, ಧಾರ್ಮಿಕ ಕೇಂದ್ರವಾಗಿ, ಮೌಲಿಕ ಶಿಕ್ಷಣದ ಜಾಗವಾಗಿ ರೂಪಿಸ್ತಾ ಇದ್ದಾರೆ. ದೇವಸ್ಥಾನದ ಪುನರುತ್ಥಾನವೋ ಪುನರುಜ್ಜೀವನವೋ ಜೀರ್ಣೋದ್ಧಾರವೋ ಅದು ಸಹಜ. ಆದ್ರೆ ಅಲ್ಲಿ ಎರಡೂವರೆ ಸಾವಿರ ಮಕ್ಕಳು ಪ್ರತಿ ವಾರವೂ ಉಪನಿಷತ್ತು, ಕಗ್ಗ ಸೇರಿದಂತೆ ಮೌಲಿಕ ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಇದು ಸಾಮಾನ್ಯರಿಗೆ ಸಾಧ್ಯವಾಗುವಂಥದ್ದಲ್ಲ. ನಾವು ಚಿನ್ನವನ್ನ ಏನ್ ಮಾಡ್ತೀವಿ, ಚೂಸ್ ಮಾಡ್ಕೊತೀವಿ. ಇಷ್ಟೆಲ್ಲದರ ಮಧ್ಯೆ ಚಿನ್ನ ಇದ್ದಾಗ, ಯಾಕೆಂದ್ರೆ ತುಂಬಾ ಅಮೂಲ್ಯವಾದದ್ದಲ್ಲ, ಚಿನ್ನವನ್ನ ಚೂಸ್ ಮಾಡ್ಕೊತೀವಿ. ನನಗೆ ಇವ್ರು ಮಾಡ್ತಾ ಇರುವಂತಹ ಸಾಮಾಜಿಕ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು, ಮುಖ್ಯವಾಗಿ ಹಿಂದೂ ಧರ್ಮದ ಪುನರುತ್ಥಾನದ ದೃಷ್ಟಿಯಿಂದ, ಯಾಕಂದ್ರೆ ಎಷ್ಟೊಂದು ಅವರು ಇಲ್ಲ ಮೇಡಮ್ ಸಾಕು ಅಂತ ಹೇಳ್ತಾರೆ, ಅಂತ ಬಹಳಷ್ಟು ಕೆಲಸವನ್ನು ಮಾಡ್ತಾರೆ. ಪ್ರಾಯಶಃ ಭಗವಂತ ಅಂಥವರನ್ನ ಚೂಸ್ ಮಾಡ್ಕೋತಾನೆ ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕಾಗಿ ಅಂತ ಅನ್ಸುತ್ತೆ. ಈಗ ಕೇಶವ ಪ್ರಸಾದ್ ಮುಳಿಯ ಅವರ ಮಾತು.
ತಾವೆಲ್ಲ ಆ ವ್ಯಾಪಾರೀಕರಣ ಅಂತ ಹೇಳುವ ಶಬ್ದವನ್ನ ನಾವು ನಿಲ್ಲಿಸಬೇಕು ಅಂತ ಹೇಳೋದನ್ನ ನಾನು ಹೇಳ್ಕೊಳ್ತೀನಿ. Find the need and fill the gap ಅಂತ ಹೇಳೋದು. ಎಲ್ಲಿ ಅವಶ್ಯಕತೆ ಇದೆಯೋ ಅದನ್ನ ನೋಡ್ಕೊಂಡು ಮಾಡಬೇಕು. ಒಂದು ವಿಚಾರ ಏನಿದೆ ಅಂತ ಹೇಳಿದ್ರೆ, winners don't do things differently, different things, they do things differently. ಅಂದ್ರೆ ಹೊಸತನ್ನಾಗಿ ಏನೋ ನಾವು ಮಾಡ್ಬೇಕಾಗಿಲ್ಲ, ಹೊಸ ಚಂದ್ರಲೋಕದಿಂದ ಏನೋ ಒಂದು ಅವರಿಗೆ ತಂದು ಕೊಡಬೇಕಾಗಿಲ್ಲ. ಅಶನ ವಸನ ವಸತಿ ಮೂರು ವಿಚಾರಗಳು ಏನಿದೆ, ಇದು ಜೀವನದಲ್ಲಿ ಯಾವಾಗಲೂ ಇರುವಂತದ್ದು. ಇದರಲ್ಲೇ ಹೊಸತನವನ್ನ ನಾವು ಕಂಡುಕೊಳ್ಳಿಕ್ಕಾಗ್ತದೆ. ಮಂಜುನಾಥ ಸುವರ್ಣಗದ್ದೆಯವರು ಯಾವುದೋ ಒಂದು ಬೇರೆ ವಿಚಾರವನ್ನ ಮಾಡಲಿಲ್ಲ. ಇಲ್ಲಿ ಇರುವಂತ ರಬ್ಬರ್ ರಬ್ಬರ್ ಗ್ಲೌಸ್ ಅನ್ನ ತಯಾರಿಸಿದ್ರು. ಬಿಂದು ಮಿನರಲ್ ವಾಟರ್ನವರು ಎಲ್ಲೋ ಬೇರೆ ಒಂದು ಹೋಗಿ ಏನೋ ಒಂದು ಪ್ರಾಡಕ್ಟ್ ಅನ್ನ ತರಲಿಲ್ಲ. ನಿತ್ಯ ಉಪಯೋಗಕ್ಕೆ ಬೇಕಾಗುವಂತಹ ನೀರನ್ನ ಪ್ಯಾಕ್ ಮಾಡಿ ಕೊಟ್ರು. ಸತ್ವಂಬ ಹರ್ಬಲ್ ವಾಟರ್ನವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅದೇ ಹರ್ಬಲ್ ವಾಟರ್ನ ವಾಟರ್ ಅನ್ನ ಸ್ವಲ್ಪ ಹರ್ಬ್ ಸೇರಿಸಿ ಕೊಟ್ರು. ನಾವು ಮಾಡುವ ವಿಚಾರವನ್ನೇ ಹೊಸತನದಲ್ಲಿ ಮಾಡಿದಾಗ ಸಕ್ಸಸ್ ನಮಗೆ ಸಿಗ್ತದೆ. ಇವತ್ತು ರಾಜ್ ರಾಮರಾಜ್ ವೇಷ್ಟಿಯನ್ನ ನಾವು ನೋಡ್ಬೋದು. ಹೆಚ್ಚಿನವರು ನಾವಿಲ್ಲಿ ಉಟ್ಕೊಂಡು ಬಂದಿರೋದು ರಾಮರಾಜ್ ವೇಷ್ಟಿ ಆಗಿರ್ಬೋದು. ವೇಷ್ಟಿ ಎಲ್ಲ ಕಡೆ ಸಿಕ್ತಿತ್ತು, ಆದ್ರೆ ಅದನ್ನ ಹೊಸತನದಲ್ಲಿ ಪರಿಚಯ ಮಾಡಿದಾಗ ಸಕ್ಸಸ್ ಸಿಕ್ತು. ಬಂಧುಗಳೇ, ಲಿಟಲ್ ಎಕ್ಸ್ಟ್ರಾ ಅಂತ ಹೇಳುವಂಥದ್ದು ನನ್ನ ವ್ಯವಹಾರದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ನಮ್ಮ ಸಿಬ್ಬಂದಿ ವರ್ಗದವರ ಹತ್ರ. ಈ ಏನ್ ಲಿಟಲ್ ಎಕ್ಸ್ಟ್ರಾ ಅಂತ ಹೇಳಿ ಹೇಳಿದ್ರೆ, ಇತ್ತೀಚೆಗೆ ಒಂದ್ ಕಡೆ ಹೋಗಿದ್ದಾಗ ಬಳ್ಳಾರಿ ಹತ್ರ ಅಂತ ಇರ್ಬೇಕು ನಾನು ಅನ್ಕೊಳ್ತಾ ಇರ್ತೇನೆ. ಯಾರನ್ನೋ ಕಾಯ್ಲಿಕ್ಕೆ ಒಂದು ಬಸ್ ಸ್ಟಾಪ್ ಹತ್ರ ನಾನು ಕಾಯ್ತಾ ಇದ್ದೆ. ಈ ಬಸ್ ಸ್ಟಾಪ್ ನಲ್ಲಿ ಕಾಯ್ತಾ ಇರ್ಬೇಕಿದ್ರೆ ಒಂದು ನಾಲ್ಕು ಜನ ಮಕ್ಕಳು ಕಾಯ್ತಾ ಇದ್ರು. ಯಾಕಪ್ಪ ಕಾಯ್ತಾ ಇದ್ದೀರಿ ಬಸ್ ಬಸ್ಗೆ ಅಂತ ಹೇಳಿದ್ರು. ಬಸ್ಗೆ ಅಂತೇಳಿ ಕಾಯ್ತಿರ್ಬೇಕಿದ್ರೆ ಒಂದು ಬಸ್ ಹೋಯ್ತು. ಇದೆಲ್ಲ ಪ್ರೈವೇಟ್ ಆಪರೇಟರ್ಸ್. ಆ ಬಸ್ ಹೋಯ್ತು. ಬಸ್ ಹೋದಾಗ ಇವ್ರು ಹತ್ಕೊಳ್ಳಿಲ್ಲ ಅದಕ್ಕೆ. ಯಾಕಪ್ಪ ಬಸ್ ಹೋಯ್ತಲ್ಲ, ಯಾಕೆ ಹತ್ಕೊಳ್ಳಿಲ್ಲ ಅಂತ ಕೇಳಿದ್ರೆ, ಇಲ್ಲ ನನ್ಗೆ ಆ ಕಡೆದು ಸಾಗರ್ ಬಸ್ ಬರುತ್ತೆ, ಆ ಸಾಗರ್ ಬಸ್ಸೇ ಬೇಕು ನಮ್ಗೆ ಅಂತ ಹೇಳಿದ್ರು. ಯಾರದು ಸಾಗರ್ ಬಸ್? ಒಬ್ರು ಒಬ್ರು ಬಂದು ಬಸ್ ಇದೆ. ಆ ಬಸ್ ಬಂದಾಗ ಅದರಲ್ಲಿ ಈಗಾಗಲೇ ಬಹಳ ಜನ ಇದೆ. ಶುರುವಿನ ಬಸ್ ಸ್ವಲ್ಪ ಖಾಲಿ ಖಾಲಿ ಹೋಗಿದೆ, ಎರಡನೇ ಬಸ್ ಸ್ವಲ್ಪ ತುಂಬಿದೆ. ಆದ್ರೂ ಆ ಬಸ್ಸಿಗೆ ಸೇರ್ಕೊಂಡ್ರು ಮಕ್ಳು. ಯಾಕಪ್ಪ ಅದಕ್ಕೆ ಹೋಗ್ತಾ ಇದ್ದೀರಿ ಅಂತ ಕೇಳಿದ್ರೆ, ಅವನು ಫ್ರೀ ವೈಫೈ ಕೊಡ್ತಾನೆ ಅಂತ ಹೇಳಿ. ಅಂದ್ರೆ ಮಕ್ಳಿಗೆ ಏನು ಅಂತ ಕೇಳಿದ್ರೆ, ಬಸ್ ಹೋಗುವ ವಿಷಯ ಇಷ್ಟೇ, ಬಳ್ಳಾರಿಯಿಂದ ಪುತ್ತೂರಿಗೆ ಹೋಗೋದು. ಬಳ್ಳಾರಿಯಿಂದ ಪುತ್ತೂರಿಗೆ ಹೋಗುವಾಗ ಈ ಬಸ್ನಲ್ಲಿ ಫ್ರೀ ವೈಫೈ ಸಿಗತ್ತೆ ಅವ್ರಿಗೆ. ಫ್ರೀ ವೈಫೈ ಸಿಕ್ಕಿದಾಗ ಇವನ ಡೇಟಾ ಅಪ್ಪನ ಕೈಯಿಂದ ವಾಪಸ್ ನಾಳೆ ಡೇಟಾ ಕೇಳಬೇಕಾಗಿಲ್ಲ, ಬಸ್ನವರ ಡೇಟಾದಲ್ಲಿ ಉಪಯೋಗ ಮಾಡ್ಕೊಳ್ತಾರೆ. ಸೊ ಈ ರೀತಿಯಲ್ಲಿ ಅಂದ್ರೆ ಮಾಡೋ ಕೆಲಸ ಏನು, ಟ್ರಾನ್ಸ್ಪೋರ್ಟ್ ಬೆಂಗಳೂರು ಬಳ್ಳಾರಿಯಿಂದ ಪುತ್ತೂರಿಗೆ ಕರ್ಕೊಂಡು ಹೋಗುವಂಥದ್ದು. ಬಳ್ಳಾರಿಯಿಂದ ಪುತ್ತೂರಿಗೆ ಕರ್ಕೊಂಡು ಹೋಗುವಾಗ ನಾನು ಹೊಸತನ ಕೊಟ್ರೆ ನನ್ನ ಹತ್ರ ಜನ ಆಕರ್ಷಣೆ ಆಗ್ತಾರೆ. ಬಂಧುಗಳೇ, ಮಾಡುವ ಕೆಲಸಗಳನ್ನ ಅದೇ ಕೆಲಸವನ್ನ ಚೆನ್ನಾಗಿ ಮಾಡ್ಬೇಕು. ಪ್ರೊಸೆಸ್ ಅಂತ ಹೇಳುವಂಥದ್ದು ಇದೆ. ಸೆವೆನ್ ಬಿ ಅದರಲ್ಲಿ ಪ್ರೊಸೆಸ್ ಅನ್ನ ನಾವು ಸರಿ ಮಾಡಿದಾಗ ಸರಿಯಾಗತ್ತೆ. ತಮ್ಗೆಲ್ಲ ಗೊತ್ತಿರ್ಬೋದು, ತಮ್ಮ ಕೆಲವರ ಊರಿನಲ್ಲಿ ಬೇರೆ ಬೇರೆ ಹೋಟೆಲ್ ಉದ್ಯಮಗಳನ್ನು ತಾವು ನೋಡಿರ್ತೀರಾ. ಆದ್ರೆ ನಮ್ಗೆ ಆಯಾ ಊರಿನಲ್ಲಿ ಕೆಲವು ಹೋಟೆಲ್ಗಳು ಮಾತ್ರ ಇಷ್ಟ ಆಗತ್ತೆ. ಯಾಕೆ ಇಷ್ಟ ಆಗತ್ತೆ ಅಂತ ಹೇಳಿ ಕೇಳಿದ್ರೆ, ಅವನು ಒಂದೇ ಅದೇ ದಿನಸಿ ಅಂಗಡಿಯಿಂದ ತರಕಾರಿ ತಂದಿರಬಹುದು, ಅದೇ ದಿನಸಿ ಅಂಗಡಿ ಅದೇ ತರಕಾರಿ ಅಂಗಡಿಯಿಂದ ತರಕಾರಿ ತಂದಿರಬಹುದು, ಅದೇ ಎಣ್ಣೆಯನ್ನು ಉಪಯೋಗಿಸ್ತಾ ಇರಬಹುದು. ಆದ್ರೆ ಒಂದು ಹೋಟೆಲ್ನ ಅತ್ಯಂತ ಸಕ್ಸಸ್ಫುಲ್ ಹೋಟೆಲ್ನ ಟೇಸ್ಟ್ ಇನ್ನೊಂದು ಪಕ್ಕದಲ್ಲಿ ಸ್ಟಾರ್ಟ್ ಮಾಡಿದ ಹೋಟೆಲ್ ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂತ ಹೇಳಿದ್ರೆ ಅದರ ಪ್ರೊಸೆಸ್ ಇಂಪಾರ್ಟೆಂಟ್. ನಾನು ಇತ್ತೀಚೆಗೆ ನನ್ನ ಮಗಳ ಕೈಯಿಂದ ಒಂದು ವಿಷಯವನ್ನು ಕಲ್ತ್ಕೊಂಡೆ. ನಾನು ಯಾವತ್ತು ನೋಡಿದ್ರು ಕಾಫಿ ಹೋಟೆಲ್ನಲ್ಲಿ ಹೋದಾಗ ಕಾಫಿ ಪೌಡರ್ನ ಹಾಕ್ಬಿಟ್ಟು ಅದ್ರ ಮೇಲೆ ಅತ್ಯಂತ ಬಿಸಿ ಮಾಡಿ ನೀರನ್ನ ಹಾಕ್ತೇನೆ. ನೀರನ್ನ ಹಾಕಿದ್ರೆ ಕೊನೆಗೆ ತಳದಲ್ಲಿ ಸ್ವಲ್ಪ ಹಾಲಿನ ಹುಡಿ ಉಳ್ಕೊಂಡ್ಬಿಡ್ತದೆ ಕಾಫಿ ಮಾಡಿದಾಗ. ಇದೇನಪ್ಪ ಇದು ಕರಗದೇ ಇಲ್ಲ ಅಂತ ಹೇಳ್ಕೊಂಡು ನಾನು ನೋಡಿದ್ರೆ, ಯೋಚನೆ ಮಾಡಿದ್ರೆ ಒಂದ್ ದಿವಸ ನನ್ನ ಮಗಳು ಮಾಡುವಾಗ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಕಾಫಿ ಅವಳು ಹಾಲು ಪೌಡರ್ನ ಮೇಲೆ ಕಾಫಿ ಹುಡಿಯನ್ನ ಹಾಕಿ ಅದರ ಮೇಲೆ ನೀರು ಹಾಕಿದ್ರು, ಫುಲ್ ಕರಗಿ ಹೋಯ್ತು. ಓ, ಇದೊಂದು ಈ ತರ ಆಗತ್ತೆ ಅಂತ ಹೇಳೋದನ್ನ ನಾನು ಕಲ್ತ್ಕೊಂಡೆ. ಆ ನಂತರ ನಾನು ಅದನ್ನೇ ಮಾಡ್ತಾ ಇದ್ದೇನೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಪ್ರೊಸೆಸ್ ಏನಿದೆ ಆ ಪ್ರೊಸೆಸ್ is very important. ಬಂಧುಗಳೇ, ನಮ್ಮ ಮುಳಿಯ ಜ್ಯುವೆಲ್ಸ್ ನಲ್ಲಿ ನಾವು ಅದನ್ನೇ ಹೇಳ್ತೇವೆ. ನೈನ್ ಒನ್ ಸಿಕ್ಸ್ ಅಂತ ಹೇಳುವಂಥದ್ದು ಎಲ್ಲ ಕಡೆ ಸಿಗ್ಬೋದು, ಆದ್ರೆ ಆ ಪಾಕ ಏನಿದೆ, ನಮ್ಮಮ್ಮ ಮಾಡಿದ ಊಟ ಇನ್ನೊಬ್ರು ಮಾಡಿದ ರೀತಿಯ ಊಟಕ್ಕೆ ಬರ್ಲಿಕ್ಕಿಲ್ಲ. ಹಾಗಾಗಿ ಆ ಪ್ರೊಸೆಸ್ ಪಾಕ ಏನಿದೆ, ಆ ಪಾಕವನ್ನ ನಾವು ಕಲಿಯೋದಂದ್ರೆ ಪ್ರೊಸೆಸ್ ಅನ್ನ ಕಲಿಯೋದಿದೆಲ್ಲ, ಅದು ನಮ್ಮನ್ನ ಸ್ವ ಉದ್ಯೋಗದಲ್ಲಿ ಸಕ್ಸಸ್ ಕಡೆಗೆ ಕೊಂಡೋಗ್ತದೆ ಅಂತ ಹೇಳೋದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹೆಚ್ಚು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ಈಗಾಗಲೇ ಅವರು ಹೇಳಿದ ಹಾಗೆ ಇನ್ನೊಂದು ದಿನ ನಮ್ಗೆ ಬೇಕಾದ ಈ ಒಂದು ವಿಚಾರಗಳನ್ನೆಲ್ಲ ಡಿಸ್ಕಸ್ ಮಾಡ್ಲಿಕ್ಕೆ ಒಂದು ದಿನದ ಕಾರ್ಯಾಗಾರವ ಎರಡು ದಿನದ ಒಂದಷ್ಟು ಸಮ್ಮಿಟ್ ಬೇಕಾದ್ರೂ ನಾವು ಮಾಡ್ಬೋದು ಅಂತ ಹೇಳೋದನ್ನ ಹೇಳ್ತಾ, ಉದ್ಯೋಗದಲ್ಲಿರುವಂತ ಸ್ವಉದ್ಯೋಗದಲ್ಲಿರುವವರಿಗೆ ಕಿವಿ ಮಾತು ನಾನು ಹೇಳೋದಿಷ್ಟೇ, ಡೆಲಿಗೇಟ್ your responsibility. ನಾನೇ ಮಾಡ್ತೇನೆ ಅಂತ ಹೇಳಿ ಕೂತ್ರೆ ಖಂಡಿತವಾಗಿ ಆಗೋದಿಲ್ಲ. ನನ್ನ ಸ್ವಂತ ಅನುಭವವನ್ನು ಅಂದ್ರೆ ಹೇಳ್ತಾ ನಾನು ಈ ವಿಚಾರವನ್ನು ಮುಗಿಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕನೇ ವಿಷಯದಲ್ಲಿ ಸಂದರ್ಭದಲ್ಲಿ ತೊಂಬತ್ ನಾವು ಉದ್ಯೋಗ ನನ್ನ ವ್ಯವಹಾರಕ್ಕೆ ಬಂದಾಗ ಏಳು ಗಂಟೆಗೆ ನಮ್ಮ ಸ್ಟಾಫ್ ಹೋಗ್ತಾ ಇದ್ರು. ಕ್ಯಾಶ್ ಎಲ್ಲ ಟ್ಯಾಲಿ ಮಾಡುವಾಗ ಕ್ಯಾಶ್ ಅಲ್ಲಿ ಒಂದು ಒಂದ್ ಸಾವಿರ ಜಾಸ್ತಿ ಬರೋದು, ಸಂಜೆ ಆಮೇಲೆ ಎರಡು ಸಾವಿರ ಜಾಸ್ತಿ ಬರೋದು, ಇಲ್ಲ ಎರಡು ಸಾವಿರ ಕಮ್ಮಿ ಬರೋದು. ಲೆಕ್ಕ ಹಾಕೊಳ್ತಾ ಕೂತ್ರೆ ಸಂಜೆ ತನಕ ಒಂಬತ್ತು ಗಂಟೆ ತನಕ ನಾನು ಹೋಗೋಕ್ಕಾಗಲ್ಲ. ಸೊ ಈ ರೀತಿ ಯೋಚನೆ ಆಗ್ತಿರ್ಬೇಕಿದ್ರೆ ಮತ್ತೆ ಆಯ್ತು, ಡೆಲಿಗೇಟ್ the responsibility ಅಂತ ಹೇಳೋದನ್ನ ಕಲ್ತ್ಕೊಂಡು ಅವಾಗ ಏಳು ಗಂಟೆಗೆ ನನಗೆ ಬಸ್ ಇದೆ ನಾನು ಹೋಗ್ತೇನೆ ಅಂತ ಹೇಳಿಕೊಂಡು ಹೋಗ್ತಿದ್ದದ್ದು ನಾನು ರೆಸ್ಪಾನ್ಸಿಬಿಲಿಟಿ ಕ್ಯಾಶ್ ಅವ್ರ ಕೈ ಕೊಟ್ಟುಬಿಟ್ಟೆ. ಕ್ಯಾಶ್ ನೀವು ನೋಡ್ಕೊಳ್ಳಿ ಅಂತ ಹೇಳೋದನ್ನ ಕ್ಯಾಶ್ ಕೊಟ್ಟು ಕೂಡಲೇ ಏನಾಯ್ತು ಅಂತ ಹೇಳಿದ್ರೆ, ನಾವೇನ್ ಮಾಡ್ತೇವೆ, ನಮ್ದೇ ಕ್ಯಾಶ್ ಅಲ್ವಾ, ನಾವೊಂದೆರಡು ಎಂಟ್ರಿ ಬಿಟ್ಬಿಡ್ತೇವೆ, ಹೇಳಕ್ಕಾಗಲ್ಲ. ಆದ್ರೆ ಅವಂದೇನು ಅಂತ ಹೇಳಿದ್ರೆ ಅದು ಅವನ ಜವಾಬ್ದಾರಿ. ಅವ್ನ್ ಪ್ರತಿಯೊಂದು ನೂರು ರೂಪಾಯಿ ಕೊಟ್ರು ಐವತ್ತು ರೂಪಾಯಿ ಕೊಟ್ರು ಅವ್ನು ಬರ್ತಾನೆ, ಅವ್ನು ಕ್ಯಾಶ್ ಕ್ಯಾಂಡಲ್ಲಿ ಕೊಡ್ತಾನೆ. ಅದಲ್ಲದೆ ಏಳು ಗಂಟೆಗೆ ನಾನಪ್ಪ ನಾನು ನನ್ನ ರೋಟರಿ ಕ್ಲಬ್ಗೆ ಹೋಗ್ತೇನೆ ಅಂತ ಹೇಳ್ಕೊಂಡು ನಾನು ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ.
ರೆಸ್ಪಾನ್ಸಿಬಿಲಿಟಿಯನ್ನ ಡೆಲಿಗೇಟ್ ಮಾಡಿದಾಗ ಮಾತ್ರ ನಮಗೆ ನಾವು ಅದನ್ನ ಮುಂದಿನ ನಮ್ಮ ಹಂತಕ್ಕೆ ತಗೊಂಡೋಗ್ಲಿಕ್ಕೆ ಆಗ್ತದೆ ಅಂತ ಅದನ್ನ ಹೇಳ್ತಾ, ಹಾಗೆ ಕನಸನ್ನ ಕಾಣಬೇಕು. ನಾವು ಕನಸನ್ನ ಕಾಣಬೇಕು ಅಂತ ಹೇಳಿದ್ರೆ ಸಣ್ಣ ಕನಸನ್ನ ಕಾಣಬೇಡಿ. ಇವತ್ತು ನಮ್ದು ಏನು ಟರ್ನ್ ಓವರ್ ಇದೆಯಾ, ಆ ಟರ್ನ್ ಓವರ್ನ ಹತ್ತು ಪಟ್ಟು ಟರ್ನ್ ಓವರ್ ಅನ್ನು ಮುಂದಿನ ಐದು ವರ್ಷದಲ್ಲಿ ನಾನು ಮಾಡ್ತೇನೆ ಅಂತ ಹೇಳೋದನ್ನ ನಾನು ಯೋಚನೆ ಮಾಡಿದ್ರೆ ಅದನ್ನ ಮಾತ್ರ ನಮಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಬಂಧುಗಳೇ. ಆಗ ಮಾತ್ರ ನಮಗೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಯಾಕಂತ ಹೇಳಿದ್ರೆ ಆಗ ಅಷ್ಟು ಜನರನ್ನ ಆ ಕನಸನ್ನ ಸೇರಿಸಿಕೊಂಡು ನೀವು ಅಷ್ಟು ಜನರನ್ನ ನಿಮ್ಮೊಂದಿಗೆ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ. ಈ ರೀತಿ ಮಾಡಿದಾಗ ನಾವು ಸಕ್ಸಸ್ ಆಗುತ್ತೆ ಅಂತ ಹೇಳೋದನ್ನ ನಾವು ನೆನಪಿಟ್ಟುಕೊಳ್ಬೇಕು ಅಂತೇಳಿ ಹೇಳ್ತಾ, ಮಾತಾ ಅಮೃತಾನಂದಮಯಿಯವರು ಒಂದು ಮಾತನ್ನ ಹೇಳ್ತಾರೆ, ಜೀವನವು ಸಾಹಸ ಮನೋಭಾವವಲ್ಲ ಜನರಿಗಾಗಿ, ನಿರಾಶಾವಾದಿಗಳಿಗಲ್ಲ, ಹೆದರಪುಕ್ಕರಿಗಲ್ಲ ಅಲ್ಲ. ಹಾಗೆಂದು ಜೀವನದ ಪ್ರತಿಯೊಂದು ಸಂದರ್ಭದಲ್ಲೂ ವಿಜಯವನ್ನೇ ಬಯಸುವುದು ಅತಿದೊಡ್ಡ ಸೋಲೆನಿಸಿಕೊಳ್ಳುತ್ತದೆ. ಇದನ್ನು ಅರಿತು ಬಾಳುವುದಾದರೆ ಮಾತ್ರ ಹೊಸ ಸೃಷ್ಟಿಯು ಸಾಧ್ಯವಾಗುತ್ತದೆ. ಅಂದ್ರೆ ನಾನು ಮಾಡಿದ ಪ್ರತಿ ಉದ್ಯಮದಲ್ಲೂ ಪ್ರತಿಯಲ್ಲೂ ನನಗೆ ಸಕ್ಸಸ್ಸೇ ಸಿಗ್ಬೇಕು ಅಂತೇಳಿ ನಾನು ಯೋಚನೆ ಮಾಡಿದ್ರೆ ನಾನು ಉದ್ಯೋಗ ಮಾಡ್ಕೊಂಡಿರೋದೇ ಬೆಟರು. ಸಕ್ಸಸ್ ಆಗಲಿ ಫೇಲ್ಯೂರ್ ಆಗಲಿ ಆಕ್ಸೆಪ್ಟ್ ಮಾಡಿ ಹೊಸ ಹೊಸನ್ನ ನಾನು ಮಾಡ್ತೇನೆ ಅಂತೇಳಿ ನಾನು ಹೋಗೋದಾದ್ರೆ ಹೊಸ ಉದ್ಯಮ ನಿಮಗಾಗಿದೆ, ಸ್ವ ಉದ್ಯೋಗ ನಿಮಗಾಗಿದೆ ಅಂತ ಹೇಳೋದನ್ನ ಹೇಳ್ತಾ ಈ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಒಂದು ಒಳ್ಳೆ ನಮಸ್ಕಾರ.
ಉದ್ಯೋಗಾವಕಾಶ ಆಗುವಂತ ಗೋಷ್ಠಿಯನ್ನ ನಡೆಸಿಕೊಟ್ಟಂತ ಎಲ್ಲರಿಗೆ ಅನಂತ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಕನ್ಕ್ಲೂಡ್ ಮಾಡ್ತೀನಿ ದಯವಿಟ್ಟು ಒಂದು ನಿಮಿಷದಲ್ಲಿ, ಯಾಕಂದ್ರೆ ಇವತ್ತು ಒಂದು ಇನ್ಫಾರ್ಮೇಶನ್ ದೊಡ್ಡ ಕನಸು ಕಾಣ್ರಿ ಅಂತ ಕೇಶವ ಪ್ರಸಾದ್ ಅವರು ಹೇಳಿದ್ರು. ನೂರು ಕೋಟಿಯವರೆಗೆ ಕೊಲಾಟ್ರಲ್ ಸೆಕ್ಯೂರಿಟಿ ಇಲ್ಲದೇನೆ ಈ
ಬಜೆಟ್ ನಲ್ಲಿ ಕಳೆದ ವರ್ಷ.